Hi hello friends, ಇವತ್ತು ನಾವು ರೀ ಹರ್ಷ ಟೈರ್ ರಿಮೋಲ್ಡ್ ವರ್ಕಿಗೆ ಬಂದವ್ರಿ. ಇಲ್ಲಿ ಯಾವ ಥರ ಟೈರ್ ರಿಮೋಲ್ಡ್ ಮಾಡ್ತಾರ ಏನಂಬುದೆಲ್ಲ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ ರೀ. ವಿಡಿಯೋನ ಸ್ಕಿಪ್ ಮಾಡಿದೆ ಅಂತ ಅದಂತಾಗ ನೋಡ್ರಿ. ಆ ಮಾಲಕರು ಏನಂತಾರ ಅಂತ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ರೀ ಮಾಲಕರದಾರ ಕೇಳ್ಕೊಂಬರೋಣ ಏನಂತ್ರಿ. ನಮಸ್ಕಾರ ನಾ, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್, ನಮಸ್ಕಾರ. ನಮ್ಮ ಹೆಸರು ಅಪ್ಪ ಸಾಹೇಬ್ ಸೀತಾರಾಮ್ ವಾಘಮೋರೆ ಅಂತ ಹೇಳ್ರಿ.
ಹಾಂ.
ನಾವು ವರ್ಷ ಟೈರ್ ರಿಮೋಲ್ಡ್ ಹಾರೂಗೇರಿ ಕ್ರಾಸ್ ರೀ.
ಹಾಂ.
ಆ, ಈಗಾಗಲೇ ನಾವು ರಿಮೋಲ್ಡ್ ಮಾಡಕೈತಿ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆತ್ರಿ.
ಹಾಂ.
ರಿಮೋಲ್ಡ್ ಫೀಲ್ಡ್ದಾಗ ಇದೀವಿ ಈಗ.
ಹಾಂ.
ಮತ್ತೆ ಸರ್ವಿಸ್ ಫುಲ್ ಕೊಡ್ತೀವಿ ನಾವು.
ಹಾಂ.
ಗ್ಯಾರಂಟಿ ಐತಿ ಮಾಲ.
ಗ್ಯಾರಂಟಿ ಐತೆ.
ಹಾ, ಪೂರಾ ಗ್ಯಾರಂಟಿ ಕೊಡ್ತೀವಿ ನಿಮ್ಗೆ. ನಾವು ಅಂಬುದ ಒಂದ್ ಸೈಡ್ ಹಾಕೋದು, ಒಂದ್ ಸೈಡ್ ಬೇರೆದಾವ್ ಹಾಕೋದು.
ಹಾಂ. ಹಾಂ.
ಬೇರೆ ರಿಮೋಲ್ಡ್ ಕಿಂತ ಡೌಟ್ ಎಲ್ಲ ನಮ್ಮದೆಲ್ಲ ಸಮೇತ ಅಂದ್ರೆ ನಾವು ಫ್ರೀ ಮಾಡಿ ಕೊಡ್ತೀವಿ.
ಅಂದ್ರೆ ಈಗ ಹಿಂದಿನ ಟೈರ್ ಆಟ ಮಾಡ್ತಾರ ಮುಂದಿನ?
ಮುಂದಿನ ಟೈರ್ ಮಾಡ್ತೀವಿ, ಮುಂದಿನ ಕೋಲ್ಡ್ ಮಾಡಿ ಕೊಡ್ತೀವಿ ರೀ.
ಹಾಂ.
ಹಿಂದಿನ ಏನೈತ್ರಿ ಹಾಟ್ ರಿಮೋಲ್ಡ್ ಮಾಡಿ ಕೊಡ್ತೀವಿ ನಿಮ್ಗೆ.
ಆಟ ಇಂಥ.
ಹತ್ತೊಂಬತ್ತು ಬಟನ್ ಬರ್ತಾವ ನಮ್ಮರಿ.
ಹಾಂ.
ಫುಲ್ ಸರ್ವಿಸ್ ಬರ್ತೈತಿ.
ಹಾಂ.
ಮುಂದೆ ನಿಮ್ಗೆ ಯಾವ್ದೇ ರಿಮೋಟ್ ಕಿತ್ತನೂ ನಮ್ಮದು ಎಂಟು ಒಂಬತ್ತು ತಿಂಗಳು ನಿಮ್ಗೆ ಸರ್ವಿಸ್ ಹೆಚ್ಚು ಬರ್ತೈತಿ.
ಹೇಳ್ತೀರಿ.
ಹಾ, ಯಾವ್ದು ಏನು ಫಾಲ್ಟ್ ಇಲ್ಲ.
ಹಾಂ.
ಈಗಾಗಲೇ ರಿಮೋಲ್ಡ್ ಮಾಡಿದ್ದು ಟ್ರ್ಯಾಕ್ಟರ್ ಬಿ ಅದಾವ ಇಲ್ಲಿ ಹೊರಗ, ತೋರಿಸ್ತೀವಿ ನಿಮ್ಗೆ ನೋಡ್ರಿ.
ಹಾಂ. ಈಗ ರೀ ಬರ್ತಾರಲ್ಲ ಸರ್ವಿಸ್ ಮಾಡಕ್ರಿ, ಅವ್ರ ಎಕ್ಸ್ಟ್ರಾ ಇದನ್ನ ಕೆ ಬಟನ್ ಕೇಳಿದ್ರ ಹಾಕಿ ಕೊಡ್ತಿರೋ ಇಲ್ರಿ?
ಹಾ ಹಾ ಇಲ್ಲ, ನಮ್ಮದು ಹತ್ತೊಂಬತ್ತು ಬಟನ್ ಪರಿಚಯ ಬರ್ತೈತ್ರಿ ಅದು.
ಹಾಂ ರೀ.
ಹತ್ತೊಂಬತ್ತು ಬಟನ್ ನಾವು ಹಾಕಿ ಕೊಡ್ತೀವಿ ಅದು.
ಹತ್ತೊಂಬತ್ತು.
ಆ ಹತ್ತೊಂಬತ್ತರ ಮಾಡಿಸಿದ್ರೆ ನಿಮ್ಗೆ ಸರ್ವಿಸ್ ಸಿಗತೈತಿ.
ಹಾಂ ರೀ.
ಮುಂದೆ ಎಂ ಆರ್ ಎಫ್ ಡಿಸೈನ್ ಐತೆ ನಮ್ಮದು ಬಟನ್.
ಹಾಂ ರೀ.
ಮುಂದೆ ನಿಮಗೆ ಪೂರಾ ಸರ್ವಿಸ್ ಜಾಸ್ತಿ ಬರ್ತೈತಿ ನಿಮ್ಗೆ.
ಕಂಪ್ನಿ ಯಾವ್ದು ಬರ್ತೈತೆ ರೀ ಮತ್ತೆ?
ಕಂಪ್ನಿಯಿಂದ ನಮ್ಮದು ಹೈಟೆಕ್ ರಬ್ಬರ್ ಹಾಕ್ತಿವಿ ನಾವು.
ಹಾಂ ರೀ.
ಹೈಟೆಕ್ ರಬ್ಬರ್ ಏಕ್ ನಂಬರ್ ಐತಿ ರಬ್ಬರ್ ರೀ.
ಹಾಂ.
ಆ ರಬ್ಬರ್ ಹಾಕೈತಿ ನಾವು ಇಪ್ಪತ್ತೆಂಟು ವರ್ಷ ಆಯ್ತು, ಯಾವ ಒಂದು ಪಾರ್ಟ್ ಬಂದಿಲ್ಲ ನಾ ತನ್ನ ಟೈರ್.
ಹಾಂ. ಇಂಥ ಟೈರ್ ರಿಮೋಲ್ಡ್ ರೇಟ್ ಎಷ್ಟು ಐತ್ರಿ ಅದು?
ಪಾರ್ಟ್ ಫಿನಿಶಿಂಗ್ ಟೈರ್ ಮಾಡಿದ ನಮ್ದು ಇಪ್ಪತ್ತೆಂಟು ಸಾವಿರ ರೂಪಾಯಿ ರೇಟ್ ಐತೆ ಹದಿನಾರು ನಂಬರ್ ರೀ.
ಹದಿನಾರು ನಂಬರ್.
ಹಾ, ಹದಿನಾರು ನಂಬರ್.
ಹಾಂ.
ಮುಂದೆ ಅದಕ್ಕೆ ನಾವೇನ್ ಮಾಡ್ತೀವಿ, ಡಿಸ್ಕೌಂಟ್ ಮಾಡಿ ಪಾರ್ಟಿಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ತಗೋತೀವಿ.
ಹಾಂ.
ಬಿಲ್ ಕೊಡೋದು ಇಪ್ಪತ್ತೆಂಟ, ತಗೊಳ್ಳೋದು ಇಪ್ಪತ್ತೇಳು ತಗೋತೀವಿ.
ಹಾಂ. ಇಂಥದ್ದು ಹದಿನಾಲ್ಕು ನಂಬರ್ ಅಂದ್ರೆ?
ಹದಿನಾಲ್ಕು ನಂಬರ್ದ ಇಪ್ಪತ್ತಾರು ಬಿಲ್ ಮಾಡ್ತೀವಿ, ಇಪ್ಪತ್ತೈದು ಸಾವಿರ ರೂಪಾಯಿ ತಗೋತೀವಿ.
ಹಾಂ. ಇಂಥ ಸರ್ವಿಸ್ ಚಾರ್ಜ್ ಅಂತ ತೊಗೊಂಡಿಲ್ಲ ರೀ?
ಸರ್ವಿಸ್ ಚಾರ್ಜ್ ಏನು ಇಲ್ಲ, ಎಲ್ಲ ಫ್ರೀ ಇರ್ತೈತಿ ನಿಮಗೆ.
ಹಾಂ ರೀ.
ಒಟ್ಟು ಟ್ರ್ಯಾಕ್ಟರ್ ತಂದು ಇಲ್ಲಿ ನಮ್ಗೆ ಯಾಕೆ ಕೊಟ್ರೆ ಅಂದ್ರೆ ಟೈರ್ ನಾವು ಬೀಚ್ ರಿಮೋಲ್ಡ್ ಮಾಡಿ ಹೊಳ್ಳಿ ಹಾಕೋ ತನಕ ಒಂದ್ ರೂಪಾಯಿ ಬಿಲ್ ಮಾಡಂಗಿಲ್ಲ ನಿಮಗೆ.
ಹಾಂ ರೀ.
ಎಲ್ಲ ಫ್ರೀದಾಗ ಮಾಡಿಕೊಡ್ತೀವಿ ನಿಮ್ಗೆ.
ಇಂಥ ನೀರು ಅದು ಹಾಕೋದು ಏನಾರ ಹೊರಗೆ?
ನೀರು ಅದು ಹಾಕೋದಿತ್ತಂದ್ರೆ ಇಲ್ಲೇ ಸರ್ವಿಸಿಂಗ್ ಸೆಂಟರ್ ಐತ್ರಿ, ಆ ಸೆಂಟರ್ದಾಗ ಹೋಗಿ ನಾವು ಹಾಕಿ ರೀ.
ಹಾಂ, ನೀವೇನು ಹಾಕಿ ಕೊಡೋದಿಲ್ಲ? ಹಾಂ, ಪಿಟ್ ಆಟ ಮಾಡಿ ಕೊಡ್ತಾರೆ.
ಫಿಟ್ ಮಾಡಿ ನಿಮಗೆ ಕರೆಕ್ಟಾಗಿ ಜೋಡಿಸಿ ಕೊಟ್ಬಿಡ್ತೀವಿ ನಿಮ್ಗೆ.
ಹಾಂ.
ಮುಂದೆ ಒಂದ್ ವರ್ಷ ಒಳಗೆ ನಾವು ಏನೋ ಮಾಡಿಕೊಟ್ಟಿದ್ದು ಟೈರ್ ಎಲ್ಲ ಕಿತ್ತು ಬತ್ತಂದ್ರೆ ಅದನ್ನ ಫ್ರೀ ಮಾಡಿಕೊಡ್ತೀವಿ ನೀವು.
ಹಾಂ ರೀ. ಒಂದು ವರ್ಷನಾಗ?
ಹಾ, ಒಂದ್ ವರ್ಷ ಏನು ಕಿತ್ತಂದ್ರ ಸೌಕರ್ಯ ಬದಲು ಏನಿದ್ರಲ್ಲಿ ಬೇರೆ ರಿಮೋಟ್ ಫ್ಯಾಕ್ಟ್ರಿ ಕಿತ್ತು ನಿಮಗೆ ಎಂಟೊಂಬತ್ತು ತಿಂಗಳು ಹೆಚ್ಚಿಗೆ ಬರಾಕ್ ಬೇಕು ಅಂತ ರಬ್ಬರ್ ಹಾಕಿ ನಾವು ಗ್ಯಾರಂಟಿ ತೊಗೊಂಡು ಮಾಡಿಕೊಡ್ತೀವಿ ನಿಮಗೆ.
ಹಾಂ. ಹಾಂ ರೀ. ಈಗ ಯಾವ ಗಾಡಿಗಳು ಅದಾವನ್ ಮಾಡಿ ತೋರಿಸ್ತಾರೆ.
ಅದಾವಲ್ಲ ಗಾಡಿದಾವಲ್ಲ, ತೋರಿಸ್ತೀನಿ ತೋರಿಸ್ತೀನಿ.
ಇವು ಗಾಡಿಗಳು ರೆಡಿ ಮಾಡ್ಯಾರ್ರಿ ಒಂದ್ ನಾಲ್ಕು ಟೈರ್ ರೀ, ಅದ್ರ ತೋರಿಸ್ತಾರ ಹತ್ರ ನೋಡ್ನು ಬರ್ರಿ.
ಹಾ, ಕಸ್ಟಮರ್ ಅದಾರೆ, ಕಸ್ಟಮರ್ ಕೇಳ್ರಿ ನೋಡು.
ಹಾಂ, ಕೇಳೋಣ. ಇದೆಷ್ಟು ನಂಬರ್ ಟೈರ್ ಅದ್ರ?
ಫೋನ್ ಬಂದ್ ಮಾಡ್ರಿ.
ಆಯ್ತು, ಫೋನ್ ಬಂದು
ಇದೆಷ್ಟು ನಂಬರ್ ಅದ್ರ ಟೈರ್ ಅದ್ರ?
ಇದ ಸಗುರ ಹದಿನಾರು ನಂಬರ್ ಟೈರ್ ರೀ.
ಹಾಂ ರೀ.
B K T company tyre ರೀ.
ಹಾಂ ರೀ.
ಇಲ್ಲೇ ಸಾಕೋರ್ ಉಳ್ದ ಹರ್ವೀರ್ ಕ್ರಾಸ್ ಟ್ರ್ಯಾಕ್ಟರ್ ಐತಿ ಇಲ್ಲೇ ಇರೋದು.
ಹಾಂ ರೀ.
ಮತ್ತೆ ಈಗಾಗಲೇ ಈ ಸಾಕೋರ್ ಏನದಾರಲ್ಲ ಕಾಯಂ ನಮ್ ತೈಕೆ ಏನೈತಲ್ಲ ಮಾಡಿಸ್ತಾರೆ.
ಹಾಂ.
ಈಗಾಗಲೇ ಅವರು ಮನ್ಯಾನ ಒಂದು ಟ್ರ್ಯಾಕ್ಟರ್ ಹೋದ ವರ್ಷ ಮಾಡಿ ಕೊಟ್ಟಿದ್ರು ನಾವು.
ಹೋದ ವರ್ಷ ಈಗ ಎರಡು
ಹಾಂ ರೀ.
ಮಾಡಿ ಕೊಟ್ಟಿದ್ರು.
ಗಾಡಿ ಮಾಡ್ಯಾರ, ನಾಲ್ಕು ಗಾಡಿ ನಮ್ಮ.
ಹಾಂ. ಹಾಂ.
ಇದು ವರ್ಷ ಎರಡು ಗಾಡಿ ಮಾಡಿದ.
ಏನ ಕ್ವಾಲಿಟಿ ಚಲೋ ಐತ್ರ?
ಕ್ವಾಲಿಟಿ ಚಲೋ ಐತಿ. ಹತ್ತು ವರ್ಷ ಎಲ್ಲಾ ಮಾಡಿದ್ವು.
ಈಗ ಹೊರಗೆ ಮಾಡೋದು? ಹಾಂ.
ಈ ಸಲ ಇದು ಕಂಪನಿ ಏನಾಗೈತಿ, ಚಲೋ ಬಂದೈತಿ.
ಹಾಂ ಹಾಂ.
ಅದೇನೈತು ಬ್ಯಾರೆ ಬ್ಯಾರೆ ಕಡೆ ಕಂಪನಿ ಐತಿ, ಇಲ್ಲೇ ಕ್ರಾಸ್ದಾಗ
ಎಲ್ಲಾ ಕಡೆ ರಿಮೋಲ್ಡ್ ಮಾಡಿ ಸೀಲ್ ಕಟ್ಟಾರ.
ಹಾಂ.
ಚೆಕ್ ತಿರುಗೈತಿ, ಅವ್ನು ಓಡಿ ಹೋದ.
ಹಾಂ.
ಅದರಿಂದ ಬಾಳ ಚಲೋ ಐತಿ, ಕ್ವಾಲಿಟಿ ಚಲೋ.
ಇವಟ ಚಲೋ ಕ್ವಾಲಿಟಿ ಚಲೋ ಐತಲ್ರಿ. ಈಗ ಬರುವಂತ ರೈತರಿಗೆ ಏನ ಹೇಳಕ?
ಬರುವಂತ ರೈತರಿಗೆ ಉತ್ತಮ.
ಹಾ.
ಇದಕ್ಕೆ ಗ್ಯಾರಂಟಿ.
ಹಾ.
ಹೊಸ ಟೈರ್ ಒಂದ್ ಕಡೆ ಹಾಕೋದು ಅಂತಾರು, ಈ ಟೈರ್ ಹಾಕಿ ಚೆಕ್ ಮಾಡಿದ್ರು.
ಹಾ. ಹಾ. ಹಾ.
ಹ್ಮ್ ಈಗ
ಇಂತ ಕಬ್ಬಿನ ಸೀಸನ್ ಕದು ಹೆಂಗ ಹೆಂಗ ಏನದ್ರ?
ಹಾ, ಕಬ್ಬಿನ ಸೀಸನ್ಗೂ ಮಾಲಕರು ಅವರೆಲ್ಲ ಕಬ್ಬಿಗೆ ಹಾಕಲಿ ಜಗ್ಗಿದವ್ರು ಅದಾರ ಸಾಕೋರು.
ಹಾ.
ಹೋದ ವರ್ಷ ಅವ್ರಿಗೆ ಆ ಟ್ರ್ಯಾಕ್ಟರ್ ಮಾಡಿ ಕೊಟ್ಟದ್ರಿ.
ಹಾ.
ಒಂದೊಂದು ಟ್ರ್ಯಾಕ್ಟರ್ ಮೂರ್ ಮೂರ್ ಸಾವಿರ ಟನ್ ಕಬ್ಬು ಜಗ್ಗ್ಯಾರ.
ಹಾ.
ಇನ್ನ ಇದು ಒಂದ್ ಸೀಸನ್ ಅವ್ರು ಬರಿತಾವ ಟೈರ್.
ಇಂತ ಎಷ್ಟ್ ಸೀಸನ್ ಬರ್ಬೋದ್ರಿ ನೀವು ಇನ್ನ?
ಅವ್ರ ಪದ್ಧತಿ ಅವ್ರ ನೀರ ಪರ ಫುಲ್ ಹಾಕಿ ಹೊಡೆದ್ರ ಅಂದ್ರೆ ಎರಡ್ ಪ್ರಾಕ್ಟೀಸ್ ಸೀಸನ್ ಅಂತೂ ಅಗ್ದಿ ಆರಾಮ್ ಹೊಡ್ಲಿ ಅವ್ರು.
ಹಾ.
ಎರಡ್ ಪ್ರಾಕ್ಟೀಸ್ ಸೀಸನ್ ಅವ್ರ ಹೊಲ್ಮನಿ ಗಳೆ ಗಾಡ ಎಲ್ಲಾ ನಡೀತಾವ.
ಹಾ. ಹಾ.
ಅದ್ರನ್ನೇನ ಅಷ್ಟು ಗ್ಯಾರಂಟಿ ಕೊಡ್ತೇವೆ ಮಾಲಿನ್ಯ ಸಾಹೇಬ್.
ಹಾ.
ಸರ್, ನಮ್ಮಲ್ಲಿ ಹೆಂಗೈತ್ರಿ ಎಕ್ದಮ್ ಒಟ್ಟ.
ಮಾಲಕ್ರ, ನೀವು ಯಾವ್ರ? ನಿಮ್ದು ಊರ್ ಯಾವ್ರ ಮಾಲಕ್ರ?
ನಮ್ದು ಇಲ್ಲಿ ಹರಿವಿರಿ ಕ್ರಾಸ್ ಲಾಯನ್ ಕೊಡಿ.
ಹಾ ಹಾ.
ಹ್ಮ್ ನಾ ಗಾಡಿ ನಮ್ದು
ಅವ್ರು ಆ ಸಾವ್ಕಾರ್ದು ಹೊಡ್ಕೋರಿ, ಅವ್ರದ್ದು ಹೊಡ್ಕೋರಿ, ಅವ್ರದ್ದು ಹೊಡ್ಕೋರಿ.
ಹಾ.
ನಮ್ ನಮ್ ದೋಸ್ತಿ ಗಾಡಿದಾಗ ಹಿಡಿದು ನಮ್ಮ ಹತ್ತು ಗಾಡಿ ಹತ್ತು ಎಲ್ಲ ಕಲ್ತೀವಿ ನಾವ್.
ಹತ್ತು ಗಾಡಿ ಇಲ್ಲೇ ಮಾಡಿಸ್ತಾರಲ್ಲ ಒಟ್ಟ ತೋಟ. ಹಾ.
ಒಂದ್ ಕ್ವಾಲಿಟಿ ಮೇಂಟೈನ್ ಮಾಡಿದ್ವಿ ಅಂದ್ರೆ ಒಬ್ಬ ಚಲೋ ಬತ್ತಂದ್ರ ನಮ್ಮ ಒಟ್ಟ ಇಬ್ರು ಮನೆ ಕೂಡ ಹತ್ತು ಗಾಡಿ ಎಲ್ಲ ಇಲ್ಲ.
ಹಾ.
ಈಗ ಅವ್ರ ದೋಸ್ತರು ಆ ಕಡೆ ಈ ಕಡೆ ಅಳಗೋಡಿ ನಿಡಗುಂದಿ ಗಾಡಿಗಳೆಲ್ಲ ಏನಂತಾರಲ್ಲ,
ಹ್ಮ್
ಹಾ.
ಅವ್ರು ಫೋನ್ ಮಾಡಿ ಎಲ್ಲ ಕಳಿಸ್ಯಾರ
ಎಲ್ಲ ಇಲ್ಲಿ.
ಹಾ.
ಮಾಲಕರು.
ಈಗ ಹದಿನಾರು ನಂಬರ್ ಟೈರ್, ಹದಿನಾಲ್ಕು ನಂಬರ್ ಟೈರ್ ರೀ?
ಹದಿನಾಲ್ಕು ನಂಬರ್ ಟೈರ್ ಇಲ್ಲಿ ಅಂತ ಈಗ ಹದಿಮೂರು ಐತಿ ನೋಡಕ್ ನಿಮಗೆ ಈಗ. ಹಾ, ಇದು ಹದಿಮೂರು ನಂಬರ್ ನೋಡ್ರಿ.
ಹದಿಮೂರ್ ಐತನ್ರಿ ಅದು? ಹಾ.
ಇದಕ್ಕೂ ಹತ್ತೊಂಬತ್ತು ಬಟನ್ ಬರ್ತಾವ್ರಿ. ಅದು ಅಪೋಲೋ ಡಿಸೈನ್ ರೀ.
ಹಾ.
ಇದು ಎಂ ಆರ್ ಎಫ್ ಡಿಸೈನ್ ರೀ.
ಎಮ್ ಆರ್ ಎಫ್.
ಹಾ, ಇದು ಎಂ ಆರ್ ಎಫ್ ಡಿಸೈನ್. ಇದು ಎಂ ಆರ್ ಎಫ್ ಡಿಸೈನ್ ಹತ್ತೊಂಬತ್ತು ಬಟನ್ ಏನ್ ಕೆಲಸ ಮಾಡ್ತೈತೆ ಅಂದ್ರೆ ನಿಮಗೆ ರೀ, ಎಷ್ಟು ನಾವು ಇಲ್ಲಿ ಗ್ಯಾಪ್ ಕೊಟ್ಟಿರ್ತೀವಲ್ಲ ಅದ್ ನೆಲ ಹಿಡಿತೈತಿ.
ಹಾ. ಹಾ. ಹಾ.
ಮುಂದೆ ಇದು ಏನಿದೆ ಸೈಡ್ ಟರ್ನ್ ಐತಿ ನಮ್ಮದ್ರ ಇದು.
ಹಾ.
ಈ ಟರ್ನ್ ಏನಂದ್ರೆ ನೆಲ ಬಿಡಂಗಿಲ್ಲ, ಸ್ಲಿಪ್ ಹೊಡಿ ಬಿಡಂಗಿಲ್ಲ.
ಹಾ. ಹಾ.
ಬೇರೆ ಟೈರ್ದವ್ರ ಜೊತೆ ಸರ್ವಿಸ್ ಬರ್ತೈತೆ ಅಂದ್ರೆ ಏನ ಇದು ಇದ ಕಾರಣ ಅದಕ್ಕೆ.
ಹಾ.
ಅದಕ್ಕೆ ನಾವೇನ ಇವು ಪಡಿಸ್ಕೊಳ್ಳೋಣ ಎಲ್ಲ ಹೊಸ ಮಾಡ್ಕೊಂಡ್ ಬಂದೀವಿ.
ಈಗ ಟ್ರೆಂಡ್ ಅಂದ್ರ ರೀ ಏನಾಗೈತ್ರಿ, ಟ್ರ್ಯಾಕ್ಟರ್ ಅಂದ್ರ ಟೋಚನ್ ಬಾಳ ಅದಾರ್ರಿ.
ಹಾ ಹಾ ರೀ.
ಟೋಚನ್ ಫೀಲ್ಡ್ದಾಗ ಬಾಳ ಐತ್ರಿ ಈಗ ಟೈರ್ದ್ರಿ.
ಹ್ಮ್.
ಅವ್ರ ಏನ್ರ ಬಂದ್ರ ಅವ್ರಿಗೆ ಏನ ಕಡಿಮೆ ಮಾಡಿ ಕೊಡ್ತಿರೋ?
ಹಾ, ಕಡಿಮೆ ಮಾಡಿ ಕೊಡೋಣ. ಅವ್ರು ಏನ್ ದೂರಿಂದ ಬರ್ತಿದ್ರ ಮಾಡ್ರಿ, ಇದನ್ನ ಮಾಡ್ರ ಹಾ, ದೂರಿಂದ ಬರೋರಿಗೆ ಒಂದ್ ಐನೂರು ರೂಪಾಯಿ ಕಮ್ಮಿ ಮಾಡಿ ಕೊಡ್ತೀವಿ ಮತ್ತೆ.
ಹಾ. ಹಾ. ಅಂದ್ರ ಈಗ ದೂರಿಂದ ದೂರಿಂದ ಬರ್ತಾರ, ಬೇರೆ ತಾಲೂಕ್ ಆಗ್ಲಿ ಬೆ- ಹಾ, ಕಮ್ಮಿ ಮಾಡಿ ಕೊಡ್ತಾರ.
ಹಾ, ಇಲ್ಲಿ ಇವ್ರಿಗೆ ಇಪ್ಪತ್ತೇಳು ತಗೋತೀವಿ ಅಂದ್ರೆ ಅವ್ರಿಗೆ ಇಪ್ಪತ್ತಾರಕ್ಕೆ ಮಾಡಿ ಕೊಡೋಣ ಮತ್ತೆ.
ಹಾ, ಅಂದ್ರ ಅವ್ರು ಬರ್ ಬರ್ ಹಾ, ಬರೋರ್ಗೆ ಅದಕ್ಕೆ.
ದೂರಿಂದ ಬರೋರಿಗೆ ಮಾಡಿಕೊಡೋಣ ಮಾಡಿಕೊಡೋಣ ಅಷ್ಟು ಗ್ಯಾರಂಟಿ ಕೊಡ್ತೀವಿ ಮಾಲಕ.
ಹಾ. ಅದು ಟೋಚನ್ದಾಗ ಅಲ್ಲಿ ಇಡೀ ಐತ್ರಿ ಅದ. ಈಗ ಯಾವ ಏನು ಮಾಡಿಲ್ರಿ ನೀವ?
ಹಾ, ನಡೀತೈತಿ. ಇಲ್ಲ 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 ನಡೀತೈತ್ರಿ.
ಹಾ. ಇನ್ ಬಂದ್ರ ನಿಮ್ ತ್ಯಾಕ ಹೊಸ.
ಇದು ಎಲ್ಲ ಪೂರ ಎಲ್ಲ ಇದನ್ನ ಮಾಡ್ರಿ.
ಹಾ. ಈ ತರ ಟೈರ್ ಬಟನ್ ಅದಾವ ನೋಡ್ರಿ.
ಬಟನ್ ಟೆಂಪು.
ಇದು ಹದಿನಾರು ನಂಬರ್ ಟೈರ್ ಇದ್ರಿ, ಹದಿನೆಂಟು ಬಟನ್ ಹದಿನೆಂಟು ಬಟನ್ ಬರ್ತದ, ಹತ್ತೊಂಬತ್ತರ ಹತ್ತೊಂಬತ್ತು ಬಟನ್ ಬರ್ತಾವತ್ರಿ ಇವ.
ಹಾ, ಹದಿನೆಂಟು ಇಲ್ಲ ಹತ್ತೊಂಬತ್ತು ಬಟನ್, ಹತ್ತೊಂಬತ್ತು. ಹಾ, ಹತ್ತೊಂಬತ್ತು. ಎಂ ಆರ್ ಎಫ್ ಡಿಸೈನ್ ಅಂತ ಹೇಳಿ.
ಈ ತರ ಐತ್ರಿ. ಮತ್ ಇವ್ರ ಹಿಂದಿನ ಗಲ್ಲಿ ಅಷ್ಟಲ್ರಿ, ಮುಂದಿನ ಗಲ್ಲಿನೂ ಮಾಡ್ತಾರತ್ರಿ.
ಹಾ, ಮುಂದಿನ ಗಿಲ್ಲಿ ಮಾಡಿದ್ವಿ.
ಅವ್ ಯಾವ ಮಾಡಿದ್ ಅದಾವನ್ರಿ?
ಹಾ, ಮಾಡಿದ್ವು ಇಲ್ಲಿ ಮುಂದೆ ನಾವು
ಅವ್ ಮಾಡಿದ್ವು ತೋರಿಸ್ತು ಬರ್ರಿ.
ಮಾಡಿದ್ವಿ. ಹ್ಞೂ, ಮಾಡಿದ್ವಿ ತೋರ್ಸ್ಕೊ.
ಇಲ್ಲ ಎಲ್ ಎನ್ ಟಿ ಅಲ್ರಿ, ಎಲ್ ಎನ್ ಟಿ ಗಾಡಿಗೆ ಮಾಡಿದಾರ ನೋಡ್ರಿ.
ಹಾ, ಎಲ್ಲೈತಿ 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 ಮುಂದಿನ. ಇವು ಆರು ಸಾವಿರ ರೂಪಾಯಿ ಜೋಡಿ ಅಂತ ಹೇಳಿ.
ಆರ್ ಸಾವಿರ ಜೋಡಿ.
ಹಾ, ಜೋಡಿ ಆರು ಸಾವಿರ ಫೋಲ್ಡ್ರ್ ಮಾಡುತ್ತೆ.
ಹಾ, ಇದು ಅದ ಸೇಮ್ ಅಲ್ಲ, ಒಟ್ಟ ಒಂದ್ ವರ್ಷ ಎಲ್ಲ ಇದನ್ನ.
ಹಾ, ಇದು ಹಾ ಹಾ ಇದಕ್ಕೂ ಗ್ಯಾರಂಟಿ ಕೊಡ್ತೇವೆ. ಇದು ಮುಂದಿನ ಗಾಡಿಗೆ ಏನಂದ್ರೆ ಇದು ಒಂದು ಆರು ತಿಂಗಳು ಗ್ಯಾರಂಟಿ ಇರ್ತದೆ.
ಹಾ, ಇದು ಒಂದ್ ವರ್ಷ ಆರ್ ತಿಂಗಳು. ಇದು ಆರ್ ತಿಂಗಳ ಗ್ಯಾರಂಟಿ ಕೊಡ್ತಾರತ್ರಿ ಅದನ್ರಿ.
ದೊಡ್ಡ ಗಾಡಿಗೆ ಒಂದು ವರ್ಷ. ಸಣ್ಣ ಟೈರ್ ಇರ್ತಾವಲ್ಲ.
ಸಣ್ಣ ಟೈರ್ ರೀ. ಅವ್ ದೊಡ್ಡ ಏನತ್ರಿ, ಅದನ್ನ ಒಂದ್ ವರ್ಷ ಗ್ಯಾರಂಟಿ ಕೊಡ್ತಾರೆ. ಮಿಷನ್ ತೋರಿಸ್ತಾರೇನ್ರಿ?
ಹಾ, ಬರ್ಲ. ಒಂದು ಬ್ಯಾಗ್ ಬ್ಯಾಗ್ ಕಾಣಿಸ್ತದೆ.
ಹಾ. ಇವ ಅನ್ರ ಟೈರ್ ಅದನ್ನ ಮಾಡೋದು.
ಹಾ, ಮೋಷನ್ ಇದ್ರಿ.
ಹಾ, ಇದೆಷ್ಟ್ ನಂಬರ್ ಅದ?
ಮೊದಲ ಟೈರ್ ಕೆಟ್ಟದು ಅಲ್ಲಿ ಅಲ್ಲಿ ಕೆಟ್ಟದು ಬರೋ ನೀವು ಅಂದ್ರ
ಇದ್ರ.
ಹಾ, ಅಲ್ಲಿ ಏನಾರ ನಾವು ಟೈರ್ ಕಿಸ್ಕೊಂಡ್ ಬರ್ತೀವಿ.
ಹಾ.
ಬಂದ್ ಈ ಮಿಷನ್ ಟೈರ್ ಎಲ್ಲ ಪೂರ ಕೆತ್ತವ್ರಿ ನಾವು.
ಹಾ.
ಪೂರ ಎಲ್ಲ ಇದನ್ನ ಕೆತ್ತಿ ಎಲ್ಲ ಲೆವೆಲ್ ಮಾಡ್ಕೊಂಡು ಇಲ್ಲಿ ತೊಗೊಂಬರ್ತೀವಿ.
ಹಾ.
ಈ ಮಿಷನ್ ಅಂತ ತೊಗೊಂಬಂದ ಈ ಇಲ್ಲಿ ತೊಗೊಂಬಂದ ಸೊಲ್ಯೂಷನ್ ಹಚ್ತೀವ್ರಿ ಇಲ್ಲಿ.
ಹಾ.
ಇಲ್ಲಿ ಸೊಲ್ಯೂಷನ್ ಹಚ್ಚಿ ಆ ಮಿಷನ್ ಹೋಗಿ ರಬ್ಬರ್ ರೋಲಿಂಗ್ ಮಾಡ್ತೀವಿ.
ಅಲ್ಲೇ ಹೋಗೋಣ ಬರ್ರಿ.
ಅಲ್ಲಿ ರೋಲಿಂಗ್ ಮಾಡ್ತೀವಿ. ಈ ಮಿಷನ್ ಏನಂದ್ರೆ ಈ ಸೊಲ್ಯೂಷನ್ ಹಚ್ಚಿದ್ರೆ ಹಿಂಗ್ ಸೊಲ್ಯೂಷನ್ ಹಚ್ತೀವಿ ಇಲ್ಲಿ ಬಂದು.
ಹಾ, ಸೊಲ್ಯೂಷನ್. ಹಾ.
ಇಲ್ಲಿಂದ ಈ ರೋಲಿಂಗ್ ಮಾಡ್ತೀವಿ.
ರಬ್ಬರ್ ರಬ್ಬರ್ ಹಿಡ್ಕೊಡ್ತೀವಿ ಮಷೀನ್.
ಹಾ
ಈ ಎಲ್ಲ ರಬ್ಬರ್ ಎಲ್ಲ ಪ್ಯಾಕ್ ಆದ ನಂತರ ಆ ಮಷೀನ್ ಅವೆಲ್ಲ ಅಲ್ಲೆಲ್ಲ ನೀರ್ ತೊಗೊಂಬರ್ತೀವಿ.
ಹಾ
ನೀರ್ ತೊಗೊಂಬಂದ್ರ ಈ ಮಷೀನ್ದಾಗ ಅಲ್ಲೆಲ್ಲ ಪಾರ್ಟಿ ತೋರ್ತಾರ.
ಹಾ
ಅಲ್ಲೆಲ್ಲ ಬ್ಯಾಂಕ್ ಮೂರ್ ನಾಲ್ಕು ಮಷೀನ್.
ಹಾ ಇದು ಯಾವ ಇದನ್ರಿ?
ಇದು ಹದಿನಾರು ನಂಬರ್ ಮಷೀನ್.
ಇದು ಹದಿನಾರು ನಂಬರ್ ಇದು.
ಹಾ, ಹದಿನಾರು ನಂಬರ್ ಮಷೀನ್, ಅದು ಹದಿನಾಲ್ಕು ನಂಬರ್ ಮಷೀನ್.
ಇದು ಹದಿನಾಲ್ಕು.
ಹದಿನಾಲ್ಕು ನಂಬರ್, ಇದು ಹದಿನಾರು ನಂಬರ್ ಮಷೀನ್.
ಹಾ, ಇದ್ರು ಮಾಡ್ತಾರೇನ್ರಿ ನೀವು?
ಹಾ, ಇದ್ರೊಳಗೆ ಅದನ್ನೆಲ್ಲ ರಬ್ಬರ್ ಸುತ್ಕೊಂಡ್ಬಂದು ಮಷೀನ್ ಟ್ಯಾಂಕ್ ಒಳಗೆ ಹಾಕ್ತಿದ್ರು.
ಹಾ ರೀ.
ಟೈರ್ ಹಾಕಿ ಮೂರ್ ತಾಸ ಟ್ಯಾಂಕ್ ಫಿಲ್ಲಿಂಗ್ ಕೊಡ್ತೀವಿ.
ಹಾ.
ಅದಾದ ನಂತರ ತೆಗೆದ ನಾವು ಹೊರಗೆ ಹನ್ನೆರಡು ತಾಸು ಟ್ಯಾಂಕ್ ಆರ್ಸ್ತೀವಿ.
ಹಾ.
ಆರ್ಸಿದ ನಂತರ ಫಿಟ್ ಮಾಡಿ ಕೊಡ್ತೀವಿ.
ಸೆಟ್ ಮಾಡ್ಕೊಡ್ರಿ.
ಇವತ್ತು ಬೆಳಗ್ಗೆ ಮುಂಜಾನೆ ಎಂಟು ಗಾಡಿ ಕೊಟ್ರೆ ಮರುದಿನ ಮುಂಜಾನೆ ಎಂಟು ಕೊಡ್ತೀವಿ ನಾವು.
ಒಟ್ ಒಂದ್ ಡೇದಾಗ?
ಹಾ, ಒನ್ ಡೇ ತಯಾರ.
ಹಾ.
ಸ್ವಲ್ಪ ಪ್ರೊಸೀಜರ್ ಹಾಕಿ ಮಾಡಿ.
ಹಾ, ಬಂದ್ ಮಾಡ್ರಿ.
ಎಲ್ಲ ಮಲೇಷ್ಯಾ ಟೆಕ್ನಾಲಜಿ ಐತಿ ಪೂರ ಎಲ್ಲ.
ಹಾ.
ಮುಂದೆ ಹಿಂಗ ನಾವು ತೋರ್ಸ್ರಿ, ಹಿಂಗ್ ಬಾಯ್ಲರ್ ಐತಿ.
ಬಂದ್ ಮಾಡ್ರಿ.
ಎಲ್ಲ ಟೈರು.
ಹಾ, ಇವು ಡೆಬಿಟ್ ಯಾರು ಮಾಡ್ತಾರ ಅವ್ರು?
ಹಾ, ಡೆಬಿಟ್ ಯಾರು ಮಾಡ ಡೆಬಿಟ್ ಯಾರು ಮಾಡ ನೋಡಿ, ಬಾಯ್ಲರ್ ತೋರ್ಸ್ರಿ.
ಹಾ.
ನೋಡ್ರಿ.
ಇಲ್ಲಿ ಬಾಯ್ಲರ್ ಐತ್ ನೋಡ್ರಿ ಇದ.
ಹಾ, ಚಾಲು ಐತಿ ಬೈ.
ಈ ತರ ಬಾಯ್ಲರ್ ಚಲೋ ಐತ್ರಿ ಇದು. ಇವ್ರ ಟ್ರ್ಯಾಕ್ಟರ್ ಅಷ್ಟಲ್ರಿ, ಡಿಬ್ಬಿ ಮಾಡ್ತಾರತ್ರಿ ಟೇಲರ್ದ್ರಿ.
ಡೆಬ್ಬಿ ಒಟ್ಟಾಕಿ ನೀವು.
ಅಲ್ಲಿ ನೋಡ್ರ, ತುಂಬ ತೋರಿಸ್ತೀನಿ ಬರ್ಯಾರ ನಿಮ್ ಫ್ರೆಂಡ್ಸ್.
ಹಾ, ಇವು ಮಾಡಿದ್ದದ ನೋಡಿ. ಡೆಬ್ಬಿ ಆರು ತಿಂಗಳು ಗ್ಯಾರಂಟಿ ಕೊಡ್ತೇವೆ ಸರ್.
ಇವ್ ಡಿಬ್ಬಿ ಅದಾವ ನೋಡ್ರಿ.
ಹಾ, ಡೆಬ್ಬಿ ಟೈರ ಇಪ್ಪತ್ತೈದು ಟನ್ ಏನ್ ಹೊಡ್ಯಾವ್ರಿಗೆ ಆರು ತಿಂಗಳು ಗ್ಯಾರಂಟಿ ಇರ್ತದೆ ಸರ್.
ಇಪ್ಪತ್ತೈದು ಟನ್ ಲೋಡಿಂಗ್ ಏನ್ ಹೊಡಿತಿರ್ಲಕ್ರಿ, ಅದಕ್ಕ ನಿಮ್ಗೆ ಆರ್ ತಿಂಗಳ ಗ್ಯಾರಂಟಿ ಕೊಡ್ತಾರತ್ರಿ.
ಆರು ತಿಂಗಳು ಆರು ತಿಂಗಳು ಏನು ಹಾಕಿದ್ರು.
ಇದು ಕಂಪ್ನಿ ಯಾವ್ದು ಬರತ್ರಿ?
ಆ Company M R.
ಕಂಪ್ನಿ ಯಾವ್ದು ಬರತ್ರಿ ಅದು? M R F company ಬರತ್ರಿ. ಇನ್ನು ಹೊಸ ಟೈರ್ ಇದನ್ನ ಮಾಡ್ಕೊಡುದಿಲ್ರಿ?
ಇಲ್ಲ, ಹೊಸ ಇಲ್ಲ, ನಮ್ಮಲ್ಲಿ ರಿಮೋಲ್ಡಿಂಗ್ ಮಾತ್ರ.
ರಿಮೋಡಿಂಗ್ ಟೈರ್.
ಹಾ, ರಿಮೋಲ್ಡಿಂಗ್ ಮಾತ್ರ ಮಾಡಿಕೊಡ್ತೇವೆ.
ಹಾ ಫ್ರೆಂಡ್ಸ್, ಯಾರು ಬರೋದ್ರ ಬರ್ಕೊಂಬೋದು, ಬರ್ಬೋದ್ರಿ ಇಲ್ರಿ.
ಹ್ಮ್ ಫೋನ್ ನಂಬರ್ ಅದು.
ಇವ್ರ ಮೊಬೈಲ್ ನಂಬರ್ ಹೇಳ್ತಾರ ಕೇಳ್ರಿ ಅವ್ರ. ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
ಹಾ, nine five three five six double five four zero eight. ಇನ್ನೊಂದು ನಂಬರ್ ಐತೆ, eight two one seven two nine two four zero eight. ಎರಡು ನಂಬರ್ ಕಾಲ್ ಮಾಡಿ ಬರ್ಬೋದು.
ನಾವು ಡಿಸ್ ನಾವು ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತಾರ ಅವ್ರದ್ರಿ, ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬರ್ರಿ. ಈಗ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಬರೋರ್ಗೆ ಏನ ಇದನ್ನ ಮಾಡ್ಕೊಡ್ತೀರಿ?
ಹಾ, ಮಾಡಿ ಕೊಡ್ತೀವಿ.
ಹಾ
ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ ಅಂದ್ರೆ ಹೊರಗಿನವ್ರಿಗೆ ಒಂದು ಐದಾರು ಸಾವಿರ ರೂಪಾಯಿ ಕಮ್ಮಿ ಮಾಡಿ ಕೊಡೋಣ.
ಹಾ. ಆಯ್ತಾಯ್ತು, ಮಾತಾಡಿದಕ್ಕ thanks ರೀ.
ಇವ್ರು ಒಂದು ಸ್ವಲ್ಪ ಹೊಡ್ಕೊಡ್ರಿ.
ಈ ರೀತಿ ಮಾಡ್ತಾರ ನೋಡ್ರಿ ಇಲ್ಲ ಇದ ಸೊಲ್ಯೂಷನ್ ಅತ್ತಾರ ಅವ್ರಿ. ಇಂತ ಇಲ್ಲಿ ಏನತ್ರ ಇದ ರಿಮೋಟ್ ಇದನ್ನ ಆಕತೇನ್ರಿ ಅದು? ಹಾ, ಈ ರೀತಿ ಎಲ್ಲಾ ವರ್ಕ್ ಮಾಡ್ಕೊಡ್ತಾರ ನಿಮಗ್ರಿ. ಅಗ್ದಿ ಬೆಸ್ಟ್ ಕ್ವಾಲಿಟಿ ಐತ್ರಿ ಅದ. ರೈತರು ಬಂದಿ ಕೇಳಿದ್ವ್ರ ನಾವು ರೀ, ಅವರೆಲ್ಲ ಚಲೋ ತಂದಾರ್ರಿ. ನಿಮ್ಗೆ ಯಾರಾದ್ರೂ ಬೇಕಾಗಿದ್ರ ಬರ್ರಿ ಇಲ್ಲಿ. ಇದು ರೋಡ್ ಎಲ್ಲಿ ಬರತ್ತಂದ್ರ ಕುರ್ಚಿ ರೋಡಿಗೆ ರೀ, ಹರಿಹರ ಕ್ರಾಸ್ ಬರತ್ರಿ. ಯಾ ಹಾ, ಇಲ್ಲಿ ಬಾ ಎಚ್ ಪಿ ಪೆಟ್ರೋಲ್ ಪಂಪ್ ಐತೇನ್ರಿ?
ಭಾರತ್
ಎಚ್ ಪಿ ಐತಿ ಯಾವ್ದೈತ್ರಿ?
ಭಾರತ್ ಭಾರತ್
ಭಾರತ್ ಪೆಟ್ರೋಲ್ ಪಂಪ್ ಗೆ ಎದುರಿಗೆ ಐತ್ರಿ ಅದ. ನೀವು ಬಂದ್ ಇಲ್ಲಿ ಹರಿಹರ ಕ್ರಾಸ್ ನಾಗ ಕೇರ್ ಅಂದ್ರ ರೀ ಹೇಳ್ತಾರ್ರಿ. ಆಯ್ತು ಅವ್ರ ಮತ್ತೆ ಬರ್ ನೋಡ್ಲಿ, ಟ್ರ್ಯಾಕ್ಟರ್ ತೋರ್ಸು.
ಟ್ರ್ಯಾಕ್ಟರ್ ತೋರಿಸ್ತೀರ? ಅದ್ರ ತೋರಿಸ್ತೀರ?
ಹಾ,
ಪೂರ ಟ್ರ್ಯಾಕ್ಟರ್ ಒಂದು ರೋಡ್ ಇಲ್ಲಿ ಗಾಡಿ ಒಳಗೆ.
ಇನ್ನೊಂದ್ ತೋರ್ಸ್ತು ನೋಡ್ರಿ ಅವ್ರ ಅಂಗಡಿ ಹೆಸರು ರೀ ಮತ್ತೆಲ್ಲ ರೀ.
ಇಲ್ಲಿ ಅವ್ರ ಕಂಪ್ನಿ ಬೋರ್ಡ್ ಐತಿ ನೋಡ್ರಿ. ಇದರ ನಂಬರ್ಗಳು ಕಾಣ್ತಾವ, ನೋಡ್ಕೊಂಡ್ ಬರ್ಬೋದ್ರಿ. ಈ ನಂಬರ್ ಕಾಲ್ ಮಾಡ್ಕೊಂಡ್ ನೀವು ಬರೋತ್ ಬರ್ರಿ. ಇಲ್ಲಿ ಐತಿ ನೋಡ್ರಿ ಅದ. ಈ ಭಾರತ್ ಪೆಟ್ರೋಲ್ ಪಂಪ್ ಎದುರಿಗೆ ಐತ್ರಿ ಅದ. ಹಾರೂಗೇರಿ ಕ್ರಾಸ್ ಬಂದ್ ಕೇರ್ ಅಂದ್ರ ನೀವು ಹರ್ಷ ಟೈರ್ ಎಲ್ಲಿ ಕೇರ್ ಅಂದ್ರ ಬಂದ್ ಹೇಳ್ತಾರಲ್ಲ ನಿಮಗ್ರಿ. ಈ ರೀತಿ ಐತಿ ನೋಡ್ರಿ ಫ್ರೆಂಡ್ಸ್ ಅವ್ರ ಅಂಗಡಿ. ಈಗ ಇದೊಂದ್ ಗಾಡಿ ರೆಡಿ ಆಗೈತ್ರಿ. ಈ ಗಾಡಿಗೆ ಮುಂದಿನ ಗಲ್ಲಿ ಮಾಡಾಕತ್ತಾರ್ರಿ. ಈ ರೀತಿ ಐತಿ ನೋಡ್ರಿ. ಟೈರ್ಗಳು ಅದಾವ್ರಿ ಕಂಪ್ನಿಯಿಂದ ಏನ ಬಂದವ್ರಲ್ಲ ಅವ್ರಿ, ಅವ ಯಾವ ರೀತಿ ಅದಾವ್ರಿ ಏನೇನ ಕೇಳ್ಕೊಂಡ್ ಬರೋಣ ಫ್ರೆಂಡ್ಸ್ ಅವ್ರನ್ನ. ಇವ ಟೈರ್ ಇದ್ರದ್ದು ಅವ್ನ ಡಿಬ್ಬಿ ರೀ.
ಇವ ಡೆಬಿ ಟೈರ್ ಅದಾವಲ್ಲ ಇವು.
ಹಾ ರೀ.
ಇವ ನೀವು ಇಪ್ಪತ್ತ ಐಟನ್ನ ಇಪ್ಪತ್ತೆಂಟನ್ನ ನಡು ತಳಕಿನ ಹಾಕಿ ಹಾಕಿ ಹೊಡೆದ್ರ ನಿಮ್ಗೆ ಏನೂ ಪ್ರಾಬ್ಲಮ್ ಬರಂಗಿಲ್ಲ.
ಹಾ ತಳಕನಾಗ. ಹಾ ಹಾ ಹಾ
ಹಾ, ತಳಕಿನ ಹಾಕಿ ಹೊಡ್ಯಾಕ ನಡೀತೈತಿ. ಎರಡು ಡಬ್ಬಿ ನಡಬರ್ಕ್ ಹಾಕೋದಿವ್ ನಾವು. ಹಾಕಿ ನೀವು ಹೊಡೀರಿ, ಆರು ತಿಂಗಳೊಳಗೆ ಏನೋ ನಮ್ಮ ರಿಮೋಲ್ಡ್ ಏನೋ ಕೆತ್ತು ಅಂದ್ರೆ ನಿಮಗೆ ಫ್ರೀ ಮಾಡಿ ಕೊಡ್ತೀವಿ.
ಫ್ರೀ ಮಾಡಿ ಕೊಡ್ತು.
ಹಾ, ಫ್ರೀ ಮಾಡಿ ಕೊಡ್ತೀವಿ. ಅದ್ರದ್ದೇನು ಸಮಸ್ಯೆ ಇಲ್ಲ, ಏನಿಲ್ಲ.
ಹಾ
ಮುಂದೆ ನಿಮಗ ಯಾವಾಗ ಬೇಕಾದಾಗ ಫೋನ್ ಮಾಡಿ ಬಂದ್ರೆ ಮಾಲ್ ಸಿಗ್ತೈತೆ ನಮ್ಮ ಕಡೆ.
ಮಾಲ್ ಸಿಗುತ್ತೆ, ಫೋನ್ ಮಾಡಿ.
ಹಾ, ಕೊಡ್ತೀನಿ ನಿಮ್ಗೆ ಎಷ್ಟು ಬೇಕಾದ್ರೆ ಟೈರ್ ಬೇಕಾದ್ರೆ ಕೊಡ್ತೀನಿ.
ಹಾ ಇವ್ರಿ.
ಮುಂದೆ ಅದ ಅದೇ ರೀತಿ ಏನೈತಿ, ಇವು ಟ್ರ್ಯಾಕ್ಟರ್ ದೊಡ್ಡ ಟೈರ್ ಸಿಗ್ತಾವ ನಮ್ಮ ಕಡೆ.
ಹಾ ರೀ.
ಇವು ಹದಿನಾರು ನಂಬರ್ ಟೈರ, ಅರ್ಧ ಅರ್ಧ ಬಟನ್ ಟೈರ್ ಇರ್ತಾವ.
ಹಾ ರೀ.
ಇವನು ನಿಮಗ ನಮ್ಮಲ್ಲಿ ಇಪ್ಪತ್ತು ಸಾವಿರದ ನಲ್ವತ್ತು ಸಾವಿರ ತನಕ ಜೋಡಿ ಇವು ಸಿಗ್ತಾವ.
ಹಾ, ಇವ್ ಕಂಪ್ನಿಯಿಂದ ಬಂದಿರ್.
ನಲ್ವತ್ತು ಸಾವಿರ ರೂಪಾಯಿ ಬಟನ್ ಹೆಂಗಿರ್ತೈತೆ ಅಂದ್ರೆ ನಿಮಗೆ ಎಂಬತ್ತು ಪೈಸೆ ಬಟನ್ ಇರ್ತದೆ.
ಹಾ ರೀ.
ಎಂಬತ್ತು ಪೈಸೆ ಅಂದ್ರೆ ಇಲ್ಲೇ ಇಲ್ಲಿ ಇಪ್ಪ ತೋರಿಸ್ತೀನಿ ನಿಮಗೆ. ಈ ಟೈಪ್ ನಿಮ್ ಬಟನ್ ಬರ್ತಾವ, ಇವೆಲ್ಲ ತೋರಿಸ್ತೀನಿ ನಿಮ್ಗೆ ಎರಡು ಟೈರ್.
ಹಾ
ಈ ಟೈಪ್ ಏನೈತ್ರಲ್ಲ, ಇಲ್ಲಿಂದ ಬಟನ್ ಟೈರ್ ಇರ್ತಾವ.
ಎಂಬತ್ತು ಪರ್ಸೆಂಟ್ ಅವ್ರಿ.
ಹಾ, ಎಂಬತ್ತು ಪೈಸೆ ಬಟನ್. ಇವು ಎರಡು ಸೀಸನ್ ಮಾಡ್ತಾವ ನಿಮ್ ಫ್ಯಾಕ್ಟ್ರಿ.
ಎರಡು ಸೀಸನ್ ರೀ.
ಹಾ, ಎರಡು ವರ್ಷದಾಗ ನಿಮಗೆ ಆರಾಮ್ಸರಿ ದುಡಿತಾವ ನಿಮ್ಮಲ್ಲಿ.
ಹಾ ರೀ.
ಮುಂದೆ ಇವು ಟೈರ್ನಾಗ ನಾವು ಕೊಟ್ಟ ಟೈರ್ನಾಗ ಏನ ನಿಮ್ಮಲ್ಲಿ ಫಾಲ್ಟ್ ಬಂದ್ರೆ ಏರೋದು ಬಂದ್ರೆ ಒಂದು ವರ್ಷ ಒಳಗಾಗಿ ರಿಪ್ಲೇಸ್ ಕೊಡ್ತೀವಿ, ಬ್ಯಾರೆ ಟೈರ್ ಕೊಡ್ತೀವಿ ನಾವು.
ಹ್ಮ್ ಒಂದ್ ವರ್ಷ ಒಂದ್ ವರ್ಷ ಒಳಗ. ಹಾ, ಏರ್ ಬತ್ತ ಇದನ್ನ.
ಹಾ, ಏರ್ ಬಂದ್ರೆ ಏರ್ ಬಂದ್ರೆ ಎಲ್ಲ ಕಂಡ್ ಕಟ್ ಆದ್ರ ಎಲ್ಲ ಬೆರಕಲ್ ಬಿಟ್ರೆ ಇದಕ್ಕೆಲ್ಲ ನಾವು ಜವಾಬ್ದಾರಿ ಇರುತ್ತೆ.
ಹಾ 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 ಇವು ಹದಿನಾರು ನಂಬರ್ದು ನೋಡ್ಕೊಬೋದು ಫ್ರೆಂಡ್ಸ.
ಇವೆಲ್ಲ ಹದಿನಾರು ನಂಬರ್ ಟೈರ್. ಹಾ, ಎಲ್ಲ ಹದಿನಾರು ನಂಬರ್ ಟೈರ್.
ಇಲ್ಲಿ ಹಳಿ ಅಂದ್ರ ರೀ, ಈಗ ಏನ ತೆಗ್ದಿರ್ತಾರಲ್ಲ ರೀ ಗಾಡಿ ಮಾಲಕರ, ಅವು ಟೈರ್ಗಳೆಲ್ಲ ಅದಾವ್ರಿ ಇಲ್ಲಿ. ಇವ್ ನೋಡ್ಕೊರುವ, ಇವ್ ಎರಡೆರಡು ವರ್ಷ ನಡೀತಾವ ತಂದ ಮಾಲಕ್ ಹೇಳತ್ತಾರ್ರಿ.
ನಾ ಎರಡೆರಡು ವರ್ಷ ನಡೀತಾವ ನಿಮಗೆ.
ಇಲ್ಲ ನೋಡ್ರಿ ಫ್ರೆಂಡ್ಸ್, ತೋರ್ಸ್ಕೊಂಡ್ ಬರ್ತೇನೆ ಬರ್ರಿ ನಿಮ್ಗೆಲ್ಲರಿ.
ಹಾ, ಲೈನ್ ಹೋಗಿ ಬರಂಗಿ ಈ ಲೈನ್ ಇರುತ್ತೆ.
ಈ ತರನು ಕೊಡ್ತೀರಿ ಮ್ಯಾಗಿನ ಸಣ್ಣ ಮುಂದೆ ಇದ್ರದ್ದು ಏನ್ ರೇಟ್ ರೀ?
ಹಾ, ಹೌದು, ನಮ್ಮ ಟೈರ್ ಸಿಗ್ತಾವ. ಹಾ, ಟ್ರ್ಯಾಕ್ಟರ್ ಮುಂದಿನ ಎಲ್ಲಿ ಸಿಗ್ತಾವ. ಟ್ರ್ಯಾಕ್ಟರ್ ಮುಂದಿನ ಎಲ್ಲಿ ನಮ್ಮ ಅಲ್ಲಿ ರಿಮೋಟ್ ನೀವು ಮಾಡಿ ಕೊಡ್ಬೇಕಂತಂದ್ರೆ ನಿಮ್ಗೆ ಏಳು ಸಾವಿರ ಜೋಡಿ ನಾವು ರಿಮೋಟ್ ಮಾಡಿ ಕೊಡ್ತೀವಿ ನಮ್ಮ ಟೈರ್ ಹಾಕಿ.
ಇದ್ರದ್ದು ರೇಟ್ ರೀ? ಹಾ
ಮತ್ತೆ ನಿಮಗಿಲ್ಪ ನಮಗ ಹೊಡಿಯುವಂತ ಬಟನ್ ಟೈರ್ ಬೇಕಂತಂದ್ರೆ ಅವು ಸಿಗ್ತಾವ ನಮಗೆ.
ಹಾ ಅವು ಅವು ಹೆಂಗ್ರಿ?
ಹಾ, ಅವು ಸಿಗ್ತಾವ. ಇಲ್ಲಿ ಇವ ಇವ ಎಲ್ ಎನ್ ಟಿ ಮುಂದೆ ಬರ್ತಾರೆ ಇವರು.
ಹಾ
ಇವ ನಿಮಗೆ ಏಳು ಸಾವಿರ ರೂಪಾಯಿ ಜೋಡಿ ಕೊಡ್ತೀವಿ ನಾವು.
ಏಳು ಸಾವಿರ.
ಏಳು ಸಾವಿರ ರೂಪಾಯಿ ಜೋಡಿ.
ಹಾ
ಅದಕ್ಕೆ ಬಟನ್ ಹೆಚ್ಚಿದಂದ್ರೆ ಇವು ಎಂಟು ಸಾವಿರ ರೂಪಾಯಿ ಜೋಡಿ.
ಹಾ ಈಗ ಈಗ ಎಲ್ಲಾ ಗಾಡಿಗಳದ್ದು ಅವ್ರೇ ನಾವು.
ಬಟನ್ ಮೇಲೆ ರೇಟ್ ಇರ್ತೈತೆ. ಹಾ, ಎಲ್ಲ ಗಾಡಿಗಳು ಟ್ರ್ಯಾಕ್ಟರ್ ಮುಂದಿನ ಮೇಲೆ ಎಲ್ಲ ಕೊಡ್ತೀವಿ.
ಹಾ ಅಂದ್ರ ಹಾ ಹಾ ಈಗ ಅಂದ್ರ ಇವ್ ಎಲ್ ಅಂದ್ರಲ್ಲ ರೀ, ನ್ಯೂ ಲ್ಯಾಂಡ್ ಗಾಡಿ ಅವ್ರ ಇದ್ರ ಅಂದ್ರ ಅವ್ರಿಗೆ ಅವ್ ಕೊಂಟವ್ರ.
ಇವೇನು ಸಾಪನ ಸೋಳ ಟೈರ್ ಇವ, ಅವ ಸಾಪನ ಸ್ವೀಸ್ ಟೈರ್. ಹಾ ಹಾ, ನೀವು ಅಂದ್ರೆ ಇವು ಕುಂದಿರ್ತಾವ. ಇವು ಸಾತ್ ಪನ್ನ ಸೋಳ ಇವು ಟೈರ್ ಕುಂದಿರ್ತಾವ.
ಹಾ ಹಾ ಒಂದ್ ವರ್ಷ.
ಇವನು ಗ್ಯಾರಂಟಿ ಕೊಡ್ತೀವಿ ನಾವು. ಇವನು ಒಂದ್ ವರ್ಷ ಗ್ಯಾರಂಟಿ. ಒಂದ್ ವರ್ಷ ಒಳಗೆ ನಾವು ಕೊಟ್ಟ ಟೈರ್ ಏನು ಏರ್ ಬತ್ತಂದ್ರ ಫೈವ್ ತಗೊಂಡ್ ಬೇರೆ ಟೈರ್ ಕೊಡ್ತೀವಿ.
ಹಾ ಹಾ
ಅಟ್ ಗ್ಯಾರಂಟಿ ಕೊಡ್ತೀವಿ ನಾವು. ಇವೆಲ್ಲ ನೋಡಲ್ಲ, ಇವೆಲ್ಲ ಏಳು ಸಾವಿರ, ಎಂಟು ಸಾವಿರ, ಎಂಟೂವರೆ ಸಾವಿರ, ಇವು ಒಂಬತ್ತು ಸಾವಿರ.
ಹಾ
ಒಂಬತ್ತು ಸಾವಿರದಂತೂ ನೈಂಟಿ ಪರ್ಸೆಂಟ್ ಬಟನ್ ಇರ್ತಾವ.
ಹಾ ಹಾ.
ಇಲ್ಲಿ ಬಟನ್ ಕಾಣಿಸ್ತೈತಿ ನಿಮ್ಗೆ.
ಹಾ, ಇಲ್ಲಿ ಐತಿ ನೋಡ್ರಿ ಫ್ರೆಂಡ್ಸ್.
ಹಾ, ನೈಂಟಿ ಪರ್ಸೆಂಟ್ ಬಟನ್ ಇರ್ತಾವ.
ಹೆಂಗ್ ಹೆಂಗ ಎಷ್ಟ್ ಪರ್ಸೆಂಟೇಜ್ ಕಟ್ ಆಗಿದಾವ್ರಲ್ಲ ರೀ, ಹೆಚ್ಚಿದ್ದು ಅಂದ್ರೆ ಹೆಚ್ಚ ರೇಟ್ ಇರ್ತೈತ್ರಿ, ಕಡಿಮೆ ಇದ್ರ ಕಡಿಮೆ ಇರ್ತೈತ್ರಿ.
ಬಟನ್ ಹೆಚ್ಚಿರ್ತೈತ. ಹಾ. ಇಲ್ಲಿ ಇವನ್ನೆಲ್ಲ ತಗೊಂಡು.
ಇಲ್ಲೆಲ್ಲ ಅದಾವ ನೋಡ್ರಿ. ಇವೇನ್ ಈ ತರ ಕಡಿಮೆ ಆಗ್ಯಾವ್ರಲ್ಲ ಇವಕ್ಕ ಇವಕ್ಕ ಕಡಿಮೆ ರೇಟ್ ಇಡ್ತಾರ್ರಿ.
ಹ್ಮ್ ಹ್ಮ್
ಇವ್ ಬಟನ್ ಪೂರ ಅದಾವ್ರಿ, ಇವಕ್ಕ ರೇಟ್ ಜಾಸ್ತಿ ಇರ್ತೈತ್ರಿ.
ಹೌದು, ಹೆಚ್ಚು ದುಡಿತಾವ, ನಾಲ್ಕು ವರ್ಷ ಹೋಗ್ತಾವ.
ಹ್ಮ್, ಹಾ. ನಾಲ್ಕು ವರ್ಷ ನೀವು ಬಂದ ನೋಡ್ಕೊಂಬೋದಲ್ರಿ.
ಸಿಗ್ತಾವ.
ಸಿಗ್ತಾವ್ರಿ. ಈ ತರ ಐತ್ ನೋಡ್ರಿ. ಇದು ಇಲ್ಲೇ ಅವ್ರ ಅಂಗಡಿ ಪಕ್ಕದಾಗ ಐತ್ರಿ ಅದು ರೀ. ಇಲ್ಲಿ ಅವ್ರ ಅಂಗಡಿ ಐತ್ರಿ.
ಅವು ಗಾಡಿಗಳೆಲ್ಲ ಹೊಡೆದು ತೋರ್ಸು.
ಹಾ, ಇಲ್ಲೇ ಐತ್ರಿ. ಇದು ಇವ್ರದ ಅಂಗಡಿ ರೀ. ಅಂದ್ರ ಅಲ್ಲಿ ಮಾಲ ತೊಡೆ ಹಾಕೈತನ ಅಂತ ಇಲ್ಲಿ ತಂದ್ ಇಟ್ಟಿದಾರ ಅವ್ರ.
ಹ್ಮ್
ಈ ರೀತಿ ಎಲ್ಲ ಹೊರಗಿಲ್ಲ ಇದಾವ ನೋಡ್ರಿ ಫ್ರೆಂಡ್ಸ್ ಟೈರ್ಗಳು.
ಹೆಸರ ಹೆಸರುವಾಸಿ ಅದು ತಯಾರಿ ಮಾಡತಿ.
ಹಾ, ಓಕೆ ಫ್ರೆಂಡ್ಸ್, ಬಾಯ್.